ಹೌದು ಗೈಸ್, ಕ್ಯಾಪ್ಟನ್ ಆದಂಥ ಮಾಳು ಅವರು ಒಂದು ಬಕೆಟ್ ರಾಶಿ ಕಸನ ರಾಶಿಕಾ ಶೆಟ್ಟಿ ಅವ್ರ ಮೇಲೆ ಹಾಕಿದ್ದಾರೆ. ಹೌದು, ಈ ವಾರದ ನಾಮಿನೇಷನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇಲ್ಲಿ ಈ ವಾರ ಕ್ಯಾಪ್ಟನ್ ಮಾಳು ಅವರನ್ನೇ ಏಳು ಜನನ ನಾಮಿನೇಟ್ ಮಾಡಬೇಕು. ಅಲ್ಲಿ ಬರೀ ನಾಮಿನೇಟ್ ಅಲ್ಲ, ನಾಮಿನೇಟ್ ಮಾಡುವಾಗ ಅಲ್ಲಿ ಒಂದಿಷ್ಟು ಬಕೆಟ್ಗಳಿವೆ. ಒಂದೊಂದು ಬಕೆಟಲ್ಲಿ ಒಂದೊಂದು ಥರದಂಥ ನೀರಾಗಲಿ, ಸಗಣಿ ನೀರಾಗಲಿ ಅಥವಾ ಕಸದ ರಾಶಿ ಆಗಲಿ, ಈ ಥರದ ಒಂದೊಂದು ಬಕೆಟಲ್ಲಿ ಇಟ್ಟಿದ್ದಾರೆ. ಸೊ ಇಲ್ಲಿ ಯಾರನ್ನ ನಾಮಿನೇಟ್ ಮಾಡ್ತಾರೆ ಅವರ ತಲೆ ಮೇಲೆ ಒಂದು ಬಕೆಟನ್ನು ಸುರಿಬೇಕು. ಸೊ ಇಲ್ಲಿ ಮಾಳು ಅವರು ರಾಶಿಕಾ ಶೆಟ್ಟಿ ಅವರನ್ನ ನಾಮಿನೇಟ್ ಮಾಡಿ ಅವರ ತಲೆ ಮೇಲೆ ಕಸದ ರಾಶಿನ ಹಾಕಿದ್ದಾರೆ. ಬಟ್ ಇಲ್ಲಿ ರಾಶಿಕಾ ಶೆಟ್ಟಿ ಅವರು ಸುಮ್ಮನೆ ಆಗಲಿಲ್ಲ, ಅದಕ್ಕೆ ವಾದನ ಮಾಡ್ತಿದ್ದಾರೆ. ಸೊ ಅಲ್ಲಿ ಮಾಳು ಅವರು ಕೂಡ ಮಾತಾಡ್ತಿದ್ದಾರೆ. ಇದರ ಮಧ್ಯೆ ಗಿಲ್ಲಿ ಅವರು ಯಾಕೆ ಇನ್ವಾಲ್ವ್ ಆದರು ಅಂತ ಗೊತ್ತಿಲ್ಲ. ಬಟ್ ಗಿಲ್ಲಿ ಅವರು ಥೂ ಅತ್ಲಾಗಿ ಯಾಕೆ ಈ ಥರ ಆಡ್ತಿದ್ದಾರೆ ಅಂತ ಹೇಳ್ತಾರೆ. ಅಷ್ಟಕ್ಕೇನೆ ರಾಶಿಕಾ ಶೆಟ್ಟಿ ಅವರು ಥೂ ಅಂತ ಅನ್ಬೇಡ, ಬಾಯಿ ಮುಚ್ಕೊಂಡಿರು ಅಂತ ಹೇಳ್ತಾರೆ. ಇದ್ರ ಮಧ್ಯೆ ಮಾಳವ್ರಿಗೂ ಕೂಡ ಥೂ ಅನ್ನೋ ಮಾತು ಬರುತ್ತೆ ಅಂತ ಅನ್ಸುತ್ತೆ. ಸೊ ಅದಕ್ಕೆ ಮಾಳವರು ಥೂ ಎಲ್ಲ ಅನ್ಬೇಡ ಅಂತ ಹೇಳ್ತಿದ್ದಾರೆ. ಮೋಸ್ಟ್ಲಿ ಈ ವಾರ ಮಾಳವರ ಪೇಷನ್ಸ್ನ ಚೆಕ್ ಮಾಡುವಂಥ ವಾರ ಆಗಿರುತ್ತೆ ಅಂತ ಅನ್ಸುತ್ತೆ ನನಗೆ. ಇಲ್ಲಿ ಮಾಳವರಿಗೆ ತುಂಬ ಜನ ವೈರಿಗಳು ಉಟ್ಕೊತಾರೆ ಈ ವಾರ. ಸೊ ಮಾಳವರು ಮೋಸ್ಟ್ಲಿ ಅವರ ಸೈಲೆಂಟ್ ಏನಿದ್ದಾರೆ ಆ ಒಂದು ಝೋನಿಂದ ಮೋಸ್ಟ್ಲಿ ಆಚೆ ಬರುವಂಥ ವಾರ ಈ ವಾರ ಆಗಿರುತ್ತೆ ಅಂತ ಅನ್ಸುತ್ತೆ. ಇನ್ನು ನೆಕ್ಸ್ಟು ಕಾಕ್ರೋಚ್ ಸುಧಿ ಅವ್ರನ್ನ ಕೂಡ ನಾಮಿನೇಟ್ ಮಾಡಿದ್ದಾರೆ. ಬಟ್ ಇಲ್ಲಿ ಕಾಕ್ರೋಚ್ ಸುಧಿ ಅವರು ಅವರ ಪರ ಬಿಟ್ಟು ಧ್ರುವಂತ್ ಅವರಿಗೆ ಸಗಣಿ ನೀರನ್ನು ಮಾಳವರು ಹಾಕಿರ್ತಾರೆ. ಅವರ ಬಗ್ಗೆ ಮಾತಾಡ್ತಿರೋದನ್ನು ಪ್ರೊಮೋದಲ್ಲಿ ನೋಡಿರ್ಬೋದು. ಇಲ್ಲಿ ಏನಂತಂದರೆ ಧ್ರುವಂತ್ ಅವರಿಗೆ ಸಗಣಿ ನೀರನ್ನು ಮಾಳವರು ಹಾಕಿದ್ದಾರೆ. ಅದಕ್ಕೆ ಕಾಕ್ರೋಚ್ ಸುಧಿ ಅವರು ಹೌದು, ಧ್ರುವಂತ್ ಅವರ ತಲೆಯಲ್ಲಿ ಸಗಣಿನೇ ತುಂಬಿಕೊಂಡಿದೆ, ಯಾಕಂದರೆ ಅವತ್ತು ಲೆಟರ್ನ ಅವರು ಸ್ಯಾಕ್ರಿಫೈಸ್ ಮಾಡಿ ನಿನ್ನ ಲೆಟರ್ ನಿನಗೆ ತಲುಪೋ ಥರ ಮಾಡಿದ್ರಲ್ಲ, ಅವ್ರ ತಲೆಯಲ್ಲಿ ಸಗಣಿನೇ ತುಂಬಿಕೊಂಡಿದೆ ಅಂತ ಹೇಳ್ತಾರೆ. ಅದಕ್ಕೆ ಮಾಳವರು ನಾನೇನು ಹುಚ್ಚ ಅಲ್ಲ, ಯಾರಿಗೇನು ಕೊಡಬೇಕು ನಾನು ಕೊಟ್ಟಿದ್ದೀನಿ ಅಂತ. ಅದಕ್ಕೆ ಸುಧಿ ಅವರು ಹೇಳ್ತಾರೆ, ನೀನು ಹುಚ್ಚನೂ ಅಲ್ಲ, ಹುಚ್ಚರಿರೋಕ್ಕೂ ತಲೆಯಲ್ಲಿ ಮೆದುಳಿರಬೇಕು ಅಂತ. ಅದಕ್ಕೆ ಮಾಳವರು ಹೇಳ್ತಾರೆ, ನಿನಗೆ ನನ್ನ ಬಗ್ಗೆ ಮಾತಾಡೋ ಅರ್ಹತೆನೇ ಇಲ್ಲ ಅಂತ. ಅದಕ್ಕೆ ಸುಧಿ ಅವರು ಹೇಳ್ತಾರೆ, ನಿನ್ಗೆ ಇನ್ನೂ ಆಟನೇ ಅರ್ಥ ಆಗಿಲ್ಲ, ನನಗೊಂದು ಅರ್ಥ ಆಗ್ತಿಲ್ಲ, ಆಟ ಅರ್ಥ ಆಗಿಲ್ಲ ಅನ್ನೋಕೆ ಇನ್ನೂ ಏನು ಅರ್ಥ ಆಗಬೇಕು? ಹಾಂ ಸುಧಿ, ನನ್ನ ಪ್ರಕಾರ ಕೇಳೋದಾದ್ರೆ ಕಾಕ್ರೋಚ್ ಸುಧಿ ಅವ್ರಿಗೆ ಇನ್ನೂ ಆಟ ಅರ್ಥ ಆಗಿಲ್ಲ. ಅವ್ರಿಗೇನಾದರೂ ಆಟ ಅರ್ಥ ಆಗಿದ್ರೆ ಅವ್ರು ಯಾಕೆ ಲಾಸ್ಟ್ ವೀಕ್ ನಾಮಿನೇಷನ್ ಇರ್ತಾಯಿದ್ರು, ಅದು ಲಾಸ್ಟ್ವರೆಗೂ ಯಾಕೆ ಇರ್ತಾಯಿದ್ರು? ಸುಮ್ಮನೆ ಏನು ಬಂದಿಲ್ಲ ಅಂದ್ಬಿಟ್ಟು ಆಟ ಬರ್ತಿಲ್ಲ, ಆಟನೇ ಗೊತ್ತಾಗಿಲ್ಲ ನಿಮಗೆ ಅಂತ ಹೇಳ್ತಿರ್ತಾರೆ. ಇದ್ರ ಬಗ್ಗೆ ಕೂಡ ಕಿಚ್ಚ ಸುದೀಪ್ ಅವರು ಮಾತಾಡಬೇಕು ಅಂತ ನನ್ನ ಅನಿಸಿಕೆ. ಇನ್ನು ಸುದೀಪ್ ಸರ್ ಅವರು ಎಷ್ಟೇ ಹೇಳಿದ್ರು ಈ ಜನಕ್ಕೆ ಮಾತ್ರ ಬುದ್ಧಿ ಬರಲ್ಲ. ಸುದೀಪ್ ಸರ್ ಅವರು ಹೇಳಿದ್ದಾರೆ ಮಾತು ಮಾತಲ್ಲೇ ಮುಗಿಸ್ಕೊಳ್ಳಿ ಅಂತ. ಅವ್ರು ಹೇಳಿರೋದು ಸ್ಟ್ಯಾಂಡ್ ತಗೊಳ್ಳಿ, ಎಲ್ಲಿ ಕಿತ್ತಾಡಬೇಕು ಅಲ್ಲಿ ಕಿತ್ತಾಡಿ, ಎಲ್ಲಿ ಮಾತಲ್ಲಿ ಮುಗಿಸ್ಬೇಕು ಮಾತಾಡ್ಕೊಂಡು ಮುಗಿಸಿ ಅಂತ. ಬಟ್ ಇವ್ರಿಗೆ ಎಲ್ಲ ಕಡೆ ಜಗಳ ಮಾಡೋದು ಬಿಟ್ಟರೆ ಏನೂ ಗೊತ್ತಿಲ್ಲ. ಗಿಲ್ಲಿ ಯಾಕೆ ಜನಕ್ಕೆ ಇಷ್ಟ ಆಗ್ತಾರೆ ಅಂದರೆ ಇದೇ ಕಾರಣಕ್ಕೆ. ಗಿಲ್ಲಿ ಅವ್ರನ್ನ ನಾಮಿನೇಟೇ ಮಾಡಲಿ ಅಥವಾ ಅವ್ರಿಗೆ ಬೈಲಿ ಅಥವಾ ಜಗಳನೇ ಆಡಲಿ, ಗಿಲ್ಲಿ ಅವರು ಆ ಜಗಳನ ನಗ್ನಗ್ತಾನೆ ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅಲ್ಲಿ ಕಿತ್ತಾಡೋವಂಥ ಅವಶ್ಯಕತೆನೇ ಇಲ್ಲ. ಸೊ ಆ ಕಾರಣಕ್ಕೆ ಜ ಆ ಕಾರಣಕ್ಕೆ ಗಿಲ್ಲಿ ಅವ್ರನ್ನ ಜನ ಇಷ್ಟಪಡ್ತಾರೆ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಮಾಳು, ರಾಶಿಕಾ ಶೆಟ್ಟಿ ಮತ್ತು ಗಿಲ್ಲಿ ಅವರ ಮಧ್ಯೆ ಈ ಇವತ್ತಿನ ಒಂದು ಎಪಿಸೋಡಲ್ಲಿ ಒಂದು ದೊಡ್ಡ ಫೈಟೇ ನಡೀತೆ ಅಂತ ನಂಗೆ ಅನ್ಸುತ್ತೆ. ಸೊ ಅದೇನೇ ಆಗಲಿ, ಸದ್ಯಕ್ಕೆ ಐದು ಜನ ನಾಮಿನೇಟ್ ಆಗಿದ್ದಾರೆ. ಧ್ರುವಂತ್ ಅವರು, ಕಾಕ್ರೋಚ್ ಸುಧಿ ಅವರು, ರಕ್ಷಿತಾ ಶೆಟ್ಟಿ, ಅಶ್ವಿನಿ ಗೌಡ ಮತ್ತು ರಾಶಿಕಾ ಶೆಟ್ಟಿ ಅವರು. ಇನ್ನು ರಿಷಾ ಗೌಡ ಅವರು ಡೈರೆಕ್ಟ್ ಆಗಿನೇ ಕಿಚ್ಚ ಸರ್ ಕಡೆಯಿಂದ ನಾಮಿನೇಟ್ ಆಗಿದ್ದಾರೆ. ಸೊ ಇನ್ನೂ ಎರಡು ಜನ ನಾಮಿನೇಟ್ ಆಗಬೇಕು, ಯಾರಾಗಿರ್ಬೋದು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಬಿಗ್ ಬಾಸ್ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.